ಲೇ ಬಸ್ಯ, ನಮ್ ಕಾಕ ಸೈಕಲ್ ಇಲ್ಲೇ ತರೀಬ್ ಹೋಗ್ಯಾನ್ಲೆ. ಬಾಲೆ, ಒಂದ್ ರೌಂಡ ಕೆರೆ ಕಡೆ ಹೋಗಿ ಬರುಣ, ಸೈಕಲ್ ತಗೊಂಡ ಬಾ.
ಹೌದುಲೇಪ್ಪ, ನನಗೂ ಸೈಕಲ್ ಅಂದ್ರೆ ಭಾಳ ಇಷ್ಟ. ನಮ್ಮಪ್ಪ ಸೈಕಲ ಕೊಡೋದಿಲ್ಲ ನನಗೆ. ಬರೇ ಹಾಲಿನ ಡೈರ್ಯಾಕ ಮನೆಗೆ ಅಡ್ಡಾಡಕ್ಕೆ ಹೊಲಕ್ಕೆ ಹೋಗಿರ್ತಾನೆ. ಯಾವತ್ತೂ ನನ್ನ ಸೈಕಲ್ ಸಿಗೋದಿಲ್ಲ. ಬಾಲೆ, ಈಗ ಸೈಕಲ್ ಸಿಕ್ಕತಿ ಬಾ, ಇದರ ನುಗ್ಗ ಹಿರಿದು ಬಿಡೋಣ ಇಬ್ಬರು ಹೋಗೋಣ ಬಾಲೆ, ತೋಲೆ ಹತ್ತಲೆ.
ಅಲ್ಲ, ಇವರಿಬ್ರು ಮಕ್ಳು ಏನೋ ಪ್ಲಾನ್ ಮಾಡಾಕತ್ತಂಗೆ ಕಾಣ್ತಾರೆ. ಇವತ್ತು ನನ್ನ ಸೈಕಲ್ಗೆ ಏನೋ ಕಾದತಿ ಕಾಣ್ತತಿ. ಏನು ಮಾಡ್ತಾರೋ ಏನು ಇವರಿಬ್ರು ಕೈಯ ನನ್ನ ಸೈಕಲ್ ಸಿಕ್ಕ್ರ ನೋಡುನ್ ತಡಿ. ಇಲ್ಲ ಏ ಮುತ್ಯ, ನಿಮ್ಮಪ್ಪ ಆಗಲೇ ನಿನ್ನ ಹುಡ್ಕ್ಯಾಡಕತ್ತಿದ್ನಂತ ಹುಡ್ಕ್ಯಾಡಕತ್ತಿದ್ನಲೇ, ಹೋಗ ಮನೆಗೆ ಕರೆಯಕತ್ತಾರಲ್ಲೇ. ಅಯ್ಯೋ, ಜಸ್ಟ್ ಮಿಸ್, ಸೈಕಲ್ ಸಿಕ್ತು. ಇನ್ನೇನು ಅನ್ನೋದ್ರಾಗ ಬಂದಪ್ಪ ಇವ ಸೊಳೆ ಮಗ, ಹುಚ್ಚ ಸೊಳೆ ಮಗ ನಮ್ಮ ಕಾಕ. ನಮಗೇನು ಸೈಕಲ್ ಆಡಿ ಬಿಡೋದಿಲ್ಲ ಇವ. ಇವ್ನ್ ಹೆಂಗ್ ಹೇ ಏನ್ ಹೇ ಸೈಕಲ್ ಇಸ್ಕೋಬೇಕು, ಹೆಂಗೆ ಸೈಕಲ್ ಇಸ್ಕೋಬೇಕು? ಕಾಕ ಕಾಕ, ಹೊಲ್ದಾಗ ಇವ್ರಪ್ಪಗ ಏನ ರೊಟ್ಟಿಗನ್ ಕೊಟ್ಟು ಬರಕ್ ಹೋಗ್ಬೇಕಂತೀವ. ಮತ್ತ ಅವ್ರ ಅಪ್ಪಗಲ್ಲೇ ಗಾಡಿಗೆ ಎಣ್ಣೆ ಆಗೈತಂತ ಗಾಡಿ ತರ್ಬ್ಕೊಂಡ್ ನಿಂತಾನ. ಹೊಲಕ್ಕೆ ಹೋಗಿ ಎಣ್ಣೆ ಕೊಟ್ಟ ಬರ್ತಾನಂತ. ಆ ಸೈಕಲ್ ಕೊಡ ಕಾಕ ಇವಂಗೊಟ್ಟ. ಏನು ನೀವೇನು ಕರೆ ಹೇಳತ್ತೀರ, ಸುಳ್ಳು ಹೇಳತ್ತೀರ? ಸೈಕಲ್ ಹೊಡಿ ಆಸೆಕ.
ಹೊಲಕ್ಕೆ ಹೋಗ್ರಿ ಅಂತ ಹೇಳೇನಿ, ಸೂಳೆ ಮಕ್ಕಳು ಹೋಗೇ ಇಲ್ಲ ನೋಡಿ, ಯಾರೊಬ್ಬರು ಬಂದೇ ಇಲ್ಲ ನೋಡಿ. ಇವರು ಏನು ಮಾಡತ್ತಾರೋ ಏನು. ನಾನು ಇವ್ರು ಹೋಗ್ಯಾರ ಅಂತಂದು ಬ್ಯಾಂಕಿಗೆ ಹೋಗಿ, ಡೈರಿಗೆ ಹೋಗಿ, ಡಾಕ್ಟ್ರ್ ಕರ್ಕೊಂಬಂದು ಆಕಳ ದವಾಖಾನಿಗೆ ತೋರಿಸಿ ಈಗ ಬರಾಕತ್ತೇನಿ ಇಲ್ಲೇ. ಇನ್ನೂ ಬಂದೇ ಇಲ್ಲ ನೋಡಿ ಇವರು. ಮೊದಲು ಇಲ್ಲೊಂದಿಟ್ಟು ಕುಂದಿರ್ತಾನೆ. ನನಗೂ ಬಿಸಿಲು ಭಾಳ ಹತ್ತೈತಿ, ಬಿಸಿಲಾಗ ನಡ್ಕೊತ ಬನ್ನೆಲ್ಲ ಇಲ್ಲಿ ಒಟ್ಕೊಂತ ಎದ್ದು ಎಲೆ ಅಡ್ಕೆ ಹಾಕ್ಕೊಂಡು ಎದ್ದು ಹೋಗಿ ಮೇವು ಕೊಯ್ಯಾಕ ಚಾಲು ಮಾಡ್ತಾನೆ. ಈ ಸೂಳೆ ಮಕ್ಕಳು ಮೇವು ತೊಗೊಂಬರ್ತಾರಂತ ಬಿಟ್ಟಿದ್ರೆ ಇವತ್ತು ದನ ಉಪವಾಸ ಹಾಕಿದ್ವು ನೋಡಿ. ಯಾಕ ಕಲ್ಲಪ್ಪ ಒಬ್ಬನ ಕುಂತಿಯಲ್ಲೋ ಮಾರಾಯ ಇಲ್ಲೇ ನೀನು? ಇಲ್ಲ ಕಾಕ, ನಾನು ಈಗ ಬನ್ನಿ, ಮೇವು ಕೊಯ್ಯಿ ಹೋಗ್ರಲಿ ಅಂತಂದು ಹೊಲಕ್ಕೆ ಕಳ್ಸಿದ್ರೆ ಅವರು ಸೋಳೆ ಮಕ್ಕಳು ಬಂದೇ ಇಲ್ಲ, ಎಲ್ಲಿದ್ದಾರೆ ಏನ. ನಾನು ಅವ್ರು ಕೊಯ್ತಾರೆ ಮಾರಾಯ ಅಂತಂದು ಬ್ಯಾಂಕಿಗೆ ಹೋಗಿ ಡೈರಿಗೆ ಹೋಗಿ ಬಂದು ಮತ್ತೆ ಬರುವಾಗ ಡಾಕ್ಟರ್ ಕರ್ಕೊಂಬಂದದ. ಆಕಳು ಭಾಳ ಹೇತ್ಕೊಳಕತ್ತೈತಪ್ಪ ಮಾರಾಯ, ಅದನ್ನು ದವಾಖಾನಿಗೆ ತೋರಿಸಿ ಬರಗೊಡ್ದ ಹೊತ್ತಾತ. ಇಲ್ಲೇ ಬಂದನಿ, ಈಗ ಬಂದು ಇಲ್ಲಿ ಕುಂತ ನೋಡು ಮಾರಾಯ. ಬಾ ಕುಂದ್ರ ಬಾ, ಎಲೆ ಅಡಿಕೆ ಹಾಕೋ ಬಾ. ನೀ ಎದಕ್ಕೆ ಹೋಗಿದ್ದಿ? ನಾನು ಗೊಂಜಾಳ ಒಣಗೈತಿ, ಹಂಗಾರ ಮುರಿಯಾಕ ಬರ್ತೈತನ ಗಾಂವ್ ಆಕತನಂತ ನೋಡಾಕ ಬಂದಿದ್ನಿ. ಇದೊಟ್ಟು ಮಾಡ ಮುಗುಲು ಆಗಾಕತ್ತೈತಲ್ಲೋ ಮಾರಾಯ, ಇದನ್ನೊಟ್ಟು ಮಾಡ ಮುಗುಲು ನೋಡಿಕೊಂಡು ಮುರಿಬೇಕು, ಏನು ಹಬ್ಬ ಮಾಡಿ ಮುರಿದೋಕತ್ತೋ ಏನು ಈಗ ಮುರಿದೋಕತ್ತೋ ಅಂತ ನೋಡ್ಕೊಂಡು ಹೋಗಾಕ ಬಂದಿದ್ನಿಪ್ಪ. ಬಾ ಕುಂದ್ರ ಬಾ.